ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. ಅಜಿತ್ ಪವಾರ್ ಸೇರಿ ಐದು ಮಂದಿ ದುರಂತ ಅಂತ್ಯ. ದುರಂತ ಸ್ಥಳದಲ್ಲಿ ಮುಂದುವರೆದ ಸಾಕ್ಷ್ಯ ಸಂಗ್ರಹ. DGCA ಮತ್ತು FSL ಟೀಮ್ನಿಂದ ಅವಶೇಷಗಳ ಸಂಗ್ರಹ ಆಗ್ತಾ ಇದೆ. ನೂರು ಮೀಟರ್ ಎತ್ತರದಿಂದ ನೆಲಕ್ಕೆ ಅಪ್ಪಳಿಸಿದ್ದ ಲಿಯರ್ ಜೆಟ್ ಫಾರ್ಟಿ ಫೈವ್ ಇದೀಗ ಸಾಕ್ಷಿಗಳನ್ನು ಕಲೆ ಹಾಕಲಾಗ್ತಾ ಇದೆ. ಅವಶೇಷಗಳಲ್ಲಿ ಇರುತ್ತೆ ಅಲ್ಲ, ಸಂಬಂಧಪಟ್ಟಂಥ ವಸ್ತುಗಳು, ಸಾಕ್ಷ್ಯಗಳು, ಇವುಗಳನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಪ್ರಕರಣ ಹೇಗಾಯಿತು, ಅವಘಡ ಹೇಗೆ ಸಂಭವಿಸ್ತು, ಕಾರಣ ಏನು, ನಿಖರವಾದಂಥ ಕಾರಣ ಏನು ಅನ್ನೋದು ಗೊತ್ತಾಗಬೇಕು ಅಂತಂದರೆ ಸೂಕ್ತ ರೀತಿಯಲ್ಲಿ ತನಿಖೆ ಆಗಬೇಕು. ಕೆಲವು ಪ್ರಶ್ನೆಗಳಿಗಿದೆ ಈ ಒಂದು ಅಪಘಾತ ಅವಘಡ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅನುಮಾನ ಎಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೊಂದು ಕಡೆಯಲ್ಲಾದರೆ ನಾರ್ಮಲ್ ಆಗಿ ಈ ಥರದೊಂದು ಅವಘಡ ಸಂಭವಿಸ್ತು ಅಂತ ಅಂದಾಗ ಒಂದು ಹೇಗಾಯಿತು, ಏನು ಎತ್ತ, ಕಾರಣ ಏನು ಅನ್ನೋದು ಮತ್ತೆ ಮುಂದೆ ಎಲ್ಲ ಎಚ್ಚರಿಕೆಯನ್ನು ವಹಿಸಬೇಕಲ್ಲ, ಆ ಕಾರಣಕ್ಕಾಗಿ. ಸೊ ಇದೀಗ ಆ ಕೆಲಸವನ್ನು ಮಾಡಲಾಗ್ತಾ ಇದೆ. ಸೊ ಐದು ಪ್ರಶ್ನೆಗಳು ಪ್ರಮುಖವಾಗಿ ಕಾಡ್ತಾ ಇದ್ದಿದ್ದು. ಬೆಳಗ್ಗೆ ಎಂಟು ಹದಿನೆಂಟು ವಿಮಾನವು ಬಾರಾಮತಿ ಎ ಟಿ ಸಿ ಸಂಪರ್ಕಿಸಿ ರನ್ವೇ ಲೆವೆನ್ರಲ್ಲಿ ಇಳಿಯೋದಕ್ಕೆ ಮಾಹಿತಿ ನೀಡಿತ್ತು. ಆದರೆ ವಿಸಿಬಿಲಿಟಿ, ಕಡಿಮೆ ದೃಶ್ಯಮಾನತೆ ಕಾರಣದಿಂದ ರನ್ವೇ ಕಾಣಿಸ್ತಾ ಇದ್ದಾಗ ಪೈಲಟ್ ಗೋ ಅರೌಂಡ್ ಮತ್ತೆ ಹಾರಾಟ ಮಾಡ್ತಾರೆ. ಅಂದರೆ ಲ್ಯಾಂಡಿಂಗ್ ಆಗಕ್ಕೆ ಆಗ್ತಾ ಇಲ್ಲ ಅಂತ ಎಗೈನ್ ಮತ್ತೆ ಹಾರಾಟ ಮಾಡ್ತಾರೆ. ಬೆಳಗ್ಗೆ ಎಂಟು ನಲವತ್ತ್ಮೂರಕ್ಕೆ ಎರಡನೇ ಪ್ರಯತ್ನದ ವೇಳೆ ರನ್ವೇ ಕಾಣಿಸ್ತಾ ಇದೆ ಅಂತ ಪೈಲಟ್ ಹೇಳ್ತಾರೆ. ಎ ಟಿ ಸಿ ಇಳಿಯೋದಕ್ಕೆ ಅನುಮತಿ ನೀಡುತ್ತೆ, ಓಕೆ ಕಾಣ್ತಾ ಇದೆ ರನ್ವೇ ಅಂದರೆ ಇಳೀರಿ ಅಂತ. ಆದರೆ ಪೈಲಟ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇಲ್ಲ, ಸಂಪರ್ಕಕ್ಕೆ ಸಿಗಲ್ಲ. ಈಗ ರನ್ವೇ ಕಾಣಿಸ್ತಿದೆ ಅಂತ ಹೇಳಿದ್ಮೇಲೆ ಅವರು ಸಂಪರ್ಕಕ್ಕೆ ಸಿಗಲ್ಲ. ಬೆಳಗ್ಗೆ ಎಂಟು ನಲವತ್ನಾಲ್ಕು ರನ್ವೇ ಬಳಿ ಬೆಂಕಿಯ ಜ್ವಾಲೆಗಳು ಕಾಣಿಸ್ಕೊಳ್ಳುತ್ತೆ. ಬೆಳಗ್ಗೆ ಎಂಟು ನಲವತ್ತೈದು ವಿಮಾನವು ಕ್ರ್ಯಾಶ್ ಲ್ಯಾಂಡಿಂಗ್ ಆಯಿತು. ಸೊ ಪ್ರಮುಖ ಪ್ರಶ್ನೆಗಳಿಗೇನು ಅಂತಂದರೆ, ಈಗ ಅದರ ಹಿನ್ನೆಲೆಯಲ್ಲೇ ತನಿಖೆ ಆಗ್ತಾ ಇರೋದು. ಈಗ ಅಂತಿಮ ಕ್ಷಣದಲ್ಲಿ ಏನಾಯಿತು ಅನ್ನೋದು ಮೇಜರಾಗಿ ಗೊತ್ತಾಗಬೇಕಾಗತ್ತೆ. ಇಳಿಯೋದಕ್ಕೆ ಅನುಮತಿ ಸಿಕ್ಕ ನಂತರ ಎ ಟಿ ಸಿ ಮತ್ತು ಪೈಲಟ್ ನಡುವೆ ಸಂಪರ್ಕ ಕಡಿತಗೊಂಡಿತ್ತು. ಸಿಸ್ಟಮ್ ಫೇಲ್ ಆಯ್ತೆ ಅಥವಾ ಕಾಕ್ಪಿಟ್ನಲ್ಲಿ ತುರ್ತು ಪರಿಸ್ಥಿತಿ ಉಂಟಾಯ್ತೆ ಅನ್ನೋದು ಪ್ರಶ್ನೆ ಇದೆ. ಇನ್ನೊಂದೇನು ಅಂತಂದರೆ, ಕಡಿಮೆ ವಿಸಿಬಿಲಿಟಿಯಲ್ಲಿ ಲ್ಯಾಂಡಿಂಗ್ ಯಾಕೆ ಅಂತ. ಹವಾಮಾನ ಸರಿ ಇಲ್ಲದೆ ಇದ್ರೂ ಲ್ಯಾಂಡಿಂಗಿಗೆ ಪ್ರಯತ್ನ ಮಾಡಿದ ಯಾಕೆ, ವಿಮಾನವನ್ನು ಬೇರೆ ಕಡೆಗೆ ತಿರುಗಿಸ್ಬೋದಿತ್ತೆ ಅನ್ನೋ ಪ್ರಶ್ನೆಯೂ ಕೂಡ ಇದೆ. ಇನ್ನು ರೇಡಿಯೋ ಸಂಪರ್ಕ ಕಡಿತ ಆಗಿದೆ. ಪೈಲಟ್ ಸತತವಾಗಿ ಸಂಪರ್ಕದಲ್ಲಿ ಇದ್ದರೂ ಅದರ ಅನುಮತಿ ಸಿಕ್ಕ ತಕ್ಷಣ ಸಂಪರ್ಕ ಕಡಿತಗೊಂಡಿದ್ದು ಸಂಶಯಕ್ಕೆ ಕಾರಣವಾಗ್ತಾ ಇರೋದು. ಇನ್ನು ತಾಂತ್ರಿಕ ದೋಷವಿತ್ತೆ ಅನ್ನೋದು ಅದು ನಾರ್ಮಲ್ ಆಗಿರೋ ಪ್ರಶ್ನೆ. ವಿಮಾನವು ಎಲ್ಲ ಸುರಕ್ಷಿತ ಪ್ರಮಾಣ ಪತ್ರಗಳನ್ನು ಹೊಂದಿತ್ತು. ಇಂಜಿನ್ ವೈಫಲ್ಯ, ಪಕ್ಷಿ ಡಿಕ್ಕಿ ಅಥವಾ ಇಂಧನ ಸೋರಿಕೆಯಿಂದ ಬೆಂಕಿ ಹೊತ್ಕೊಂಡಿದೆಯೇ ಎಂಬುದು ಈಗ ತನಿಖೆ ಆಗಬೇಕಾಗತ್ತೆ. ಅಂದರೆ ತಾಂತ್ರಿಕ ದೋಷ ಇತ್ತೆ ಅನ್ನೋದಕ್ಕೆ ವಿಮಾನ ಎಲ್ಲ ಸುರಕ್ಷಿತ ಪ್ರಮಾಣ ಪತ್ರವನ್ನು ಹೊಂದಿದೆಯಂತೆ. ಸೊ ಈಗ ನಮಗೆ ಬೇಕಾಗಿರೋದು ಇಂಜಿನ್ ವೈಫಲ್ಯವೋ ಪಕ್ಷಿ ಡಿಕ್ಕಿಯೋ ಏನು ಗೆತ್ತ ಅಂತ. ಇನ್ನು ಎಸ್ ಒ ಪಿ ಅಂದರೆ ಅದು ಎಸ್ ಒ ಪಿ ಪಾಲನೆ ಆಗಿದೆಯಾ ಅಂತ. ಇಳಿಯುವ ಸಮಯದಲ್ಲಿ ವಿಮಾನದ ವೇಗ ಮತ್ತು ಎತ್ತರ ನಿಯಮಾನುಸಾರ ಇತ್ತೆ ಅನ್ನೋದೊಂದು ಪ್ರಶ್ನೆ ಹುಟ್ಕೊಳ್ತಾ ಇರೋದು. ಸೊ ಅದನ್ನೀಗ ಚೆಕ್ ಮಾಡಬೇಕಾಗತ್ತೆ. ಒಟ್ಟು ಈ ಐದು ಪ್ರಶ್ನೆಗಳಿದೆ, ಹೇಗಾಯಿತು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನು ಮಾಡಲಾಗತ್ತೆ.